ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಎಕ್ಸ್ಚೇಂಜಸ್ ಗಳಿಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಹಾಗೆ ಈ ನ್ಯೂಸ್ ರಿಪೋರ್ಟ್ಸ್ ಮೂಲಕ ಬಂದಿದೆ, ಅಫಿಷಿಯಲ್ ನ್ಯೂಸ್ ಅಲ್ಲ, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ನ್ಯೂಸ್. ಬಹುಶಃ ಮುಂದಿನ ದಿನಗಳಲ್ಲಿ ಅದು ಅಫಿಷಿಯಲ್ ನ್ಯೂಸ್ ಕೂಡ ಆಗಿ ಕನ್ವರ್ಟ್ ಆಗ್ಬೋದು. But as of now reports ಮೂಲಕ ಬಂದಿರುವಂತಹ ಸುದ್ದಿ. ಆ ಸುದ್ದಿ ಏನು, ಯಾವ ಸ್ಟಾಕ್ ಗಳಿಗೆ ಅನುಕೂಲ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ ನಮ್ಮ ಎಕ್ಸ್ಚೇಂಜಸ್ ಗಳ ಬಗ್ಗೆ. NSE national stock exchange ಒಂದು, ಎರಡನೇದು BSE ಇದೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್. ಎರಡು ಎಕ್ಸ್ಚೇಂಜಸ್ ಮೇಜರ್ ಆಗಿ ಇದಾವೆ, ಎಸ್ಪೆಷಲಿ ಈಕ್ವಿಟಿ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ. ಇನ್ನು ಕಮಾಡಿಟಿ ಮಾರ್ಕೆಟ್ಗೆ ಹೋದ್ರೆ ಬೇರೆ ಎಕ್ಸ್ಚೇಂಜಸ್ ಇದೆ, ಅಂದ್ರೆ MCX ಹಾಗೆ IEX ಈ ರೀತಿ. ಬಟ್ ಈಕ್ವಿಟೀಸ್ ಗೆ ಸಂಬಂಧಪಟ್ಟಂತೆ NSE, BSE ಎರಡು ಎಕ್ಸ್ಚೇಂಜಸ್ ಇದೆ. ಈಗ NSE ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. NSE exchange ಗೆ ಸಂಬಂಧಪಟ್ಟಂತೆ ನ್ಯೂಸ್ ಬಂದ್ರೆ BSE stock ಅಲ್ಲಿ ರ್ಯಾಲಿ ಬಂದಿದೆ. ನೋಡೋಣ ಈ ನ್ಯೂಸ್ ಬಗ್ಗೆ ಹಾಗೂ ಸ್ಟಾಕ್ ಗಳ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. NSE ಬಗ್ಗೆ ಬಂದಿರುವಂತ ನ್ಯೂಸ್ ನೋಡಬಹುದು. NSE revives IPO plans, reapplies for SEBI's no objection report. ನಾನು ಅವಾಗಲೇ ಹೇಳಿದೆ, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ಇದು, ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ ಅಂತ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಅಂದ್ರೆ ಈ ಹಿಂದೆ NSE IPO ತರುವಂತ ಪ್ಲಾನ್ ಅನ್ನ ಮಾಡಿತ್ತು, ಅದಕ್ಕಾಗಿ ಅಪ್ಲಿಕೇಶನ್ ಕೂಡ ಹಾಕಿತ್ತು ಸೆಬಿಗೆ. ಆ ನಂತರ ಸೆಬಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿ ಅಪ್ಲಿಕೇಶನ್ ವಾಪಸ್ ಕಳಿಸಿತ್ತು. ಕೆಲವೊಂದು ಮ್ಯಾನೇಜ್ಮೆಂಟ್ ಚೇಂಜಸ್ ಆಗ್ಬೋದು, ಟೆಕ್ನಿಕಲ್ ಗ್ಲಿಚಸ್ ಆಗ್ಬೋದು, ಇವೆಲ್ಲವನ್ನು ಕೂಡ ಇಂಪ್ರೂವ್ ಮಾಡ್ಕೊಂಡು ಬನ್ನಿ ಅಂತ ರಿಜೆಕ್ಟ್ ಮಾಡಿತ್ತು ಆಗ. ಈಗ ಅದಕ್ಕೆ ಅನುಗುಣವಾಗಿ ಚೇಂಜಸ್ ಅನ್ನ ಮಾಡ್ಕೊಂಡು ರೀಅಪ್ಲೈ ಮಾಡಿದೆ ಅನ್ನೋ ಅಂತ ಸುದ್ದಿ ಬಂದಿದೆ. ಇಲ್ಲೇ ನೋಡಬಹುದು, NSE revives IPO plans, ಅಂದ್ರೆ ರಿವೈಸ್ ಮಾಡಿ ಅಪ್ಲೈ ಮಾಡಿದೆ. ಬಟ್ ಫೈನಲ್ ಅಪ್ರೂವಲ್ ಕೊಡೋದು ನಿಮಗೆ ಗೊತ್ತಿದೆ ಸೆಬಿ. ಈ ಸಲನಾದ್ರೂ ಕೊಡುತ್ತಾ ಇಲ್ವಾ, ಅದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಬಹುದು, Tuesday restarted the process of its long pending public offering and has applied for no objection with the market regulator Securities and Exchange Board of India, a Reuters report said, citing two sources with direct knowledge of the matter. ಅಂದ್ರೆ ಎರಡು ಸೋರ್ಸಸ್ ಮೂಲಕ ಅವರು ಕಲೆಕ್ಟ್ ಮಾಡಿರುವಂತಹ ಸುದ್ದಿ ಹೇಳ್ತಿದ್ದಾರೆ. ಸೊ ಡೈರೆಕ್ಟ್ ನಾಲೆಡ್ಜ್ ಇರೋರ ಹತ್ರ ಕಲೆಕ್ಟ್ ಮಾಡ್ಕೊಂಡಿರುವಂತಹ ಸುದ್ದಿ. ಯೂಶುವಲಿ ನಿಮ್ಗೆ ಗೊತ್ತಿದೆ, ಈ ರೀತಿ ಸುದ್ದಿಗಳು ಬಂದಾಗ ಸುದ್ದಿ ಕೊಟ್ಟಂತವರ ಐಡೆಂಟಿಫಿಕೇಶನ್ ಪಬ್ಲಿಷ್ ಮಾಡೋದಿಲ್ಲ. ಅಂದ್ರೆ ಹೆಸರು ಹೇಳಲು ಇಚ್ಛಿಸದ ಮೆಂಬರ್ ಇಂದ ಬಂದಿದೆ ಮಾಹಿತಿ ಅಂತ ಪಬ್ಲಿಷ್ ಮಾಡ್ತಾರೆ. ಇಲ್ಲಿ ನೋಡಬಹುದು, the exchange has reapplied for no objection with India markets regulator for initial public offer, the report said, quoting sources while declining to be named. So ನಾನು ಅವಾಗಲೇ ಹೇಳಿದ್ನಲ್ಲ, ಹೆಸರು ಹೇಳಲು ಇಚ್ಛಿಸದ ಅಂತ. ಸೊ ಇದು ನ್ಯೂಸ್ ಆಗಿತ್ತು. ಹಾಗೆ ಕಂಪನಿ ಬಗ್ಗೆ ಅಂತೂ ನಿಮ್ಗೆ ಗೊತ್ತಿದೆ, ಸಾಕಷ್ಟು ಸಲ ಮಾಹಿತಿಯನ್ನ ತಿಳ್ಕೊಂಡಿರ್ತೀರಿ, ಎಸ್ಪೆಷಲಿ BSE stock ಬಗ್ಗೆ. ಸೊ ಇದೇ ರೀತಿ NSE ಕೂಡ ಒಂದು ಎಕ್ಸ್ಚೇಂಜ್. ಆ ಕಂಪನಿಗಳ ಪರ್ಫಾರ್ಮೆನ್ಸ್ ಹೇಗಿದೆ ಇತ್ತೀಚಿನ ದಿನಗಳಲ್ಲಿ ಅನ್ನೋದನ್ನ ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದೆ. ಸೊ ನೋಡಬಹುದು, Earlier this month, India's largest stock exchange had reported that its June quarter consolidated profit jumped 39% year on year, rupees 2,567 crore. Revenue from operation shot up 51% year, rupees 4,510 crore. Revenue ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಜಂಪ್ ಆಗಿತ್ತು, 51%. ಹಾಗೆ ನೆಟ್ ಪ್ರಾಫಿಟ್ ಕೂಡ 39% ಜಂಪ್ ಆಗಿದೆ. ಇದು NSE performance.
ಹಾಗೆ ಕೆಳಗಡೆ ಬಂದ್ರೆ BSE performance ಕೂಡ ಇದೆ, ನೋಡಬಹುದು. BSE on the other hand had reported a drastic year-on-year jump of 181% in its revenue for the first quarter ended June 2024. Net profit for the quarter, however, fell rupees 265 crore, which is down 40% year on year compared with rupees 443 crore reported in the year ago. ಅಂದ್ರೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಕಂಪನಿಯ ನೆಟ್ ಪ್ರಾಫಿಟ್ ಡೌನ್ ಆಗಿತ್ತು, ಬಟ್ ರೆವಿನ್ಯೂ ಗ್ರೋತ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿತ್ತು. 181% ಜಂಪ್ ಆಗಿತ್ತು, ಎಸ್ಪೆಷಲಿ BSE ಇದು. ಎರಡು ಎಕ್ಸ್ಚೇಂಜಸ್ ನ Q1 result ಅನ್ನ ಕಂಪೇರ್ ಮಾಡಿದ್ರೆ ಖಂಡಿತ NSE result ತುಂಬಾ ಚೆನ್ನಾಗಿದೆ. ಸೊ BSE ಇದು ಕೂಡ ಚೆನ್ನಾಗಿದೆ revenue wise, but net profit ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು ಅಷ್ಟೇ. ಸೊ ಹಾಗೆ Q1 ಅಲ್ಲಿ ನೋಡಬಹುದು, NSE had earned 3623 crore in transaction charges, which was up by 44% year on year. So transaction charges ಮೂಲಕನೇ 3623 ಕೋಟಿ ಗಳಿಸಿದೆ ಕಂಪನಿ. ನಿಮಗೆ ಗೊತ್ತಿದೆ, ನೀವು ಬೈ ಮಾಡಿದಾಗ, ಸೆಲ್ ಮಾಡಿದಾಗ ಚಾರ್ಜಸ್ ಇರುತ್ತೆ. ಬಹುಶಃ ಸುಮಾರು ಜನ ಅಬ್ಸರ್ವ್ ಮಾಡಿರೋದಿಲ್ಲ ಇದನ್ನ. ನಿಮ್ಗೆ ಮೇಲ್ ಬರುತ್ತೆ, ಅದರಲ್ಲಿ ಎಲ್ಲ ಡೀಟೇಲ್ಸ್ ಅನ್ನ ಹಾಕಿರ್ತಾರೆ. ಒಂದ್ಸಲ ಬೇಕಿದ್ರೆ ಚೆಕ್ ಮಾಡಿ, ಟ್ರಾನ್ಸಾಕ್ಷನ್ ಚಾರ್ಜಸ್ ಅದರಲ್ಲಿ ಇರುತ್ತೆ. ಹಾಗಾಗಿನೇ ನಾನು ಅವಾಗವಾಗ ರಿಪೀಟ್ ಮಾಡ್ತಾ ಇರ್ತೀನಿ, ನಾವು ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾ ಇದ್ರೆ ಬ್ರೋಕರ್ಸ್ ಅನ್ನ ಉದ್ಧಾರ ಮಾಡ್ತೀವಿ ಅಥವಾ ಸರ್ಕಾರ ಅಥವಾ ಎಕ್ಸ್ಚೇಂಜಸ್ ನ ಉದ್ಧಾರ ಮಾಡ್ತೀವಿ ಅಂತ. ಸೊ ಜಸ್ಟ್ ನೀವು ಟ್ರಾನ್ಸಾಕ್ಷನ್ ಚಾರ್ಜಸ್ ಮೂಲಕನೇ ನೋಡಬಹುದು, 3623 ಕೋಟಿ ಅಂತಂದ್ರೆ ಅದೇನ್ ಸಣ್ಣ ಅಮೌಂಟ್ ಅಲ್ಲ. It's okay, exchanges pay ಮಾಡ್ಲೇಬೇಕು, ಅದೆಲ್ಲರಿಗೂ ಗೊತ್ತಿರುವಂತದ್ದು. ಸೊ ಈ ರೀತಿ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. ಬಹುಶಃ ಇನ್ ಕೇಸ್ ಸೆಬಿ ಅಪ್ರೂವಲ್ ಕೊಟ್ರೆ ಮುಂದಿನ ದಿನಗಳಲ್ಲಿ ನಮಗೆ NSE IPO ಕೂಡ ಬರುವಂತ ಎಲ್ಲ ಸಾಧ್ಯತೆಗಳಿದೆ. ಸಾಧ್ಯತೆಗಳು ಅನ್ನೋದಕ್ಕಿಂತ ಬರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಅಪ್ಲಿಕೇಶನ್ ಹಾಕಿದೆ ಅಂತಂದ್ರೆ ಅಬ್ವಿಯಸ್ಲಿ ಬಂದೇ ಬರುತ್ತೆ. ಅಪ್ರೂವಲ್ ಸಿಕ್ಕರೆ ಒಂದು ತುಂಬಾ ದಿನಗಳ ಕಾಯುವಿಕೆಗೆ ಅಂತ್ಯ ಸಿಗುತ್ತೆ ಅಂತಾನೆ ಹೇಳ್ಬೋದು, ಇನ್ ಕೇಸ್ ಬಂದ್ರೆ. ಹಾಗೆ BSE ನಲ್ಲಿ ರ್ಯಾಲಿ ಯಾಕೆ ಬರ್ಬೇಕು ಅಂತ ನಿಮ್ಗೆ ಅನ್ಸ್ಬೋದು. ಖಂಡಿತ ಈ ಕಂಪನಿ ಕೂಡ ಸೇಮ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಅಷ್ಟೇ. ಅದನ್ನ ಬಿಟ್ರೆ ಇನ್ನ ಬೇರೆ ರೀಸನ್ ಏನಿಲ್ಲ. ಜೊತೆಗೆ ಎಕ್ಸ್ಚೇಂಜಸ್ ಅಂದ್ರೆ ಎರಡೇ ಇರೋದು, ಮೂರನೇದಂತೂ ಬರೋಕ್ ಸಾಧ್ಯ ಇಲ್ಲ ಕಮಾಡಿಟಿ ಎಕ್ಸ್ಚೇಂಜ್ ಬಿಟ್ರೆ. ಎಸ್ಪೆಷಲಿ ಈಕ್ವಿಟಿ ಸೆಗ್ಮೆಂಟ್ ಅಲ್ಲಿ ನಾವು ನೋಡೋದು BSE, NSE ಎರಡೇ ಇರೋದು, ಮೂರನೇ ಯಾವುದೇ ಎಕ್ಸ್ಚೇಂಜ್ ಇಲ್ಲ. ಒಂಥರ ಡುಯೋಪಲಿ ಅಂತ ಹೇಳ್ಬೋದು. ಇಲ್ಲಿ ಈ ಕಂಪನಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. 37,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ, 206% ಪಾಸಿಟಿವ್ ಇದೆ. ಜೊತೆಗೆ ನವೆಂಬರ್ 2023 ಇಂದ ಕೂಡ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್ ಅಂತ. ಒಳ್ಳೆ ಮೊಮೆಂಟಮ್ ಸ್ಟಾಕ್ ಅಲ್ಲಿ ಬಂದು ಕನ್ಸಾಲಿಡೇಟ್ ಆಗಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, 5 ಇಯರ್ಸ್ ಅಲ್ಲಿ ನೋಡಬಹುದು, 1468% ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 680% ಇದೆ. 2017ರ ಫೆಬ್ರವರಿಯಿಂದ ಚಾರ್ಟ್ ಅವೈಲೇಬಲ್ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಕಂಪನಿನ. ಹಾಗೆ ಈಗ NSE IPO ಬರುತ್ತೆ ಅನ್ನೋಂಥ ಸುದ್ದಿ ಇದೆ. ಹೀಗಾಗಿ ಅನ್ಲಿಸ್ಟೆಡ್ ಮಾರ್ಕೆಟ್ ಅಲ್ಲಿ ಭರ್ಜರಿಯಾಗಿ ಟ್ರೇಡ್ ಆಗ್ತಿದೆ NSE share. NSE ಆಗ್ಬೋದು ಅಥವಾ ಯಾವುದೇ ಅನ್ಲಿಸ್ಟೆಡ್ ಕಂಪನಿಗಳನ್ನು ನೋಡ್ಬೇಕಂತಂದ್ರೆ ಸುಮಾರು ಅನ್ಲಿಸ್ಟೆಡ್ ಸ್ಟಾಕ್ ಗಳ ಪ್ಲಾಟ್ಫಾರ್ಮ್ಗಳಿದೆ. ಬಟ್ ಖಂಡಿತ ನಾನಂತೂ ಅನ್ಲಿಸ್ಟೆಡ್ ಶೇರುಗಳಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡೋದಿಲ್ಲ, ಯಾಕಂದ್ರೆ ಹೈಲಿ ರಿಸ್ಕಿ ಇರುತ್ತೆ ಇದು. ಒನ್ಸ್ ಲಿಸ್ಟೆಡ್ ಆಯ್ತು ಅಂತಂದ್ರೆ ಅದು ಒಂದು ರೆಗ್ಯುಲೇಟರಿ ಕೆಳಗಡೆ ಬರುತ್ತೆ ಕಂಪನಿ. ಟೈಮ್ ಟು ಟೈಮ್ ಎಲ್ಲ ಅಪ್ಡೇಟ್ಸ್ ಅನ್ನ ಶೇರ್ ಹೋಲ್ಡರ್ಸ್ಗೆ ಕೊಡುವಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಕೊಡ್ಲೇಬೇಕಾಗಿರುತ್ತೆ ಕಂಪನಿ. ಅದು ಮ್ಯಾಂಡೇಟರಿ ರೂಲ್ಸ್ ಇರುತ್ತೆ. ಆದ್ರೆ ಅನ್ಲಿಸ್ಟೆಡ್ ಹೋದ್ರೆ ಅಲ್ಲಿ ಯಾವುದೇ ರೀತಿಯ ರೂಲ್ಸ್ ಇರಲ್ಲ. ಕಂಪನಿ ಬಗ್ಗೆ ಯಾವ ಮಾಹಿತಿ ಕೂಡ ಕರೆಕ್ಟ್ ಆಗಿ ಸಿಗೋದೇ ಇಲ್ಲ ನಮ್ಗೆ. ಕಂಪನಿ ಕೊಡುವಂತ ಮಾಹಿತಿ ಕೂಡ ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ.
ಯಾವ ರೀತಿ ಬೇಕಾದ್ರೂ ಅವರು ಮ್ಯಾನಿಪುಲೇಟ್ ಮಾಡಿ ಕಂಪನಿ ಬಗ್ಗೆ ಮಾಹಿತಿಯನ್ನ ಕೊಡಬಹುದು. ಹಾಗಾಗಿ ಎಸ್ಪೆಷಲಿ ನಮ್ಮ ನಿಮ್ಮಂತ ಸಣ್ಣ ಇನ್ವೆಸ್ಟರ್ಸ್ ಅನ್ಲಿಸ್ಟೆಡ್ ಮಾರ್ಕೆಟ್ ಇಂದ ದೂರ ಇರೋದು ಬೆಟರ್ ಅಂದ್ಕೊಳ್ತೀನಿ ನಾನು. ಯಾಕಂದ್ರೆ ತುಂಬಾ ಜನ ಕೇಳ್ತಾ ಇದ್ರು ಇದ್ರ ಬಗ್ಗೆ, ಅನ್ಲಿಸ್ಟೆಡ್ ಸ್ಟಾಕ್ ಗಳಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದು ತಿಳಿಸ್ಕೊಡಿ ಅಂತ. ನಾನಂತೂ ಅದನ್ನ ಪ್ರಿಫರ್ ಮಾಡೋದಿಲ್ಲ, ಯೂಶುವಲಿ ಅವಾಯ್ಡ್ ಮಾಡ್ತೀನಿ. ಯಾಕೆ ಅಂತ ಕಾರಣ ನನಗೆ ಹೇಳಿದ್ದೀನಿ ನಿಮ್ಗೆ. ಹಾಗೆ NSE ಈಗಾಗಲೇ ಅನ್ಲಿಸ್ಟೆಡ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ನೀವು ಇಲ್ಲಿ ನೋಡಬಹುದು, ಕರೆಂಟ್ ಪ್ರೈಸ್ 6200, ಲಾಟ್ ಸೈಜ್ 100 ಇದೆ, 52 ವೀಕ್ ಹೈ 6500 ಇದೆ. ಸೊ ಸಾಕಷ್ಟು ಅನ್ಲಿಸ್ಟೆಡ್ ಪ್ಲಾಟ್ಫಾರ್ಮ್ ಇದಾವೆ. ಅವುಗಳು ಯಾವ ಜೆನ್ಯೂನ್ ಅಂತ ಖಂಡಿತ ನಾನು ಕೂಡ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ಯಾಕಂದ್ರೆ ನಾನು ಇನ್ವೆಸ್ಟೇ ಮಾಡಲ್ಲ ಅಂತಂದ್ರೆ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ. ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದೆ ಅಂತಂದ್ರೆ, ನೀವು NSE ಅಂತಲ್ಲ, ಬೇರೆ ಯಾವ್ದಾದ್ರು ಅನ್ಲಿಸ್ಟೆಡ್ ತಗೊಳ್ಬೇಕು ಅಂತ ಇದ್ದೀರಿ ಅಂದ್ರೆ ಮೊದಲು ಆ ಪ್ಲಾಟ್ಫಾರ್ಮ್ ಬಗ್ಗೆ ತಿಳ್ಕೊಳ್ಳಿ, ಜೆನ್ಯೂನ್ ಇದೆಯಾ ಇಲ್ವಾ ಅಂತ. ಆ ನಂತರ ಬೇಕಿದ್ರೆ ಹೋಗ್ಬೋದು. As of now unlisted market ಅಲ್ಲಿ NSE 6200 trade ಆಗ್ತಿದೆ ಅನ್ನುವಂತ ಮಾಹಿತಿ ಇದೆ. ಸೊ ನಂತರ ಒನ್ಸ್ NSE IPO ಬಂತು ಅಂತಂದ್ರೆ ನೆಕ್ಸ್ಟ್ NSDL IPO ಕೂಡ ಬರುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಈಗಾಗಲೇ ನಿಮಗೆ ಗೊತ್ತಿದೆ, CDSL ಒಂದು ಲಿಸ್ಟೆಡ್ ಎಂಟಿಟಿ. ಇಲ್ಲೂ ಕೂಡ ಎರಡು ಡೆಪಾಸಿಟರೀಸ್ ಇದೆ, ಸೆಂಟ್ರಲ್ ಡೆಪಾಸಿಟರಿ ಸರ್ವಿಸಸ್ ಹಾಗೂ ನ್ಯಾಷನಲ್ ಸೆಕ್ಯೂರಿಟೀಸ್ ಡೆಪಾಸಿಟರಿ ಲಿಮಿಟೆಡ್ NSDL. ಇದರ IPO ಕೂಡ ಬರುವಂತ ಸನ್ನಿವೇಶಗಳು ಮುಂದಿನ ದಿನಗಳಲ್ಲಿ ಕ್ರಿಯೇಟ್ ಆಗುತ್ತೆ. ಇದು ಕೂಡ ತುಂಬಾ ದಿನದಿಂದ ಬರುತ್ತೆ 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 ಅಂತಾನೆ ಹೇಳ್ತಾ ಇದ್ದಾರೆ, ಇನ್ನು ಬಂದಿಲ್ಲ. ಬಹುಶಃ NSE ಬಂದ್ಮೇಲೆ NSDL ಕೂಡ ಬರುವಂತ ಚಾನ್ಸಸ್ ಇದೆ. ಹಾಗೆ ತುಂಬಾ ಜನ CDSL ಬಗ್ಗೆ ಪ್ರಶ್ನೆ ಮಾಡ್ತಿದ್ರಿ. ಖಂಡಿತ CDSL ಒಳ್ಳೆ ಸ್ಟಾಕ್. ನಾನು ಈ ಹಿಂದೆ BSE, CDSL ಎರಡು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಮುಳುಗೋದಕ್ಕೆ ಸಾಧ್ಯ ಇಲ್ಲದೆ ಇರುವಂತ ಷೇರುಗಳು ಅಂತಾನೆ ಕವರ್ ಮಾಡಿದ್ದೀನಿ. ಯಾಕಂದ್ರೆ ಎರಡು ಕೂಡ ಇಂಪಾರ್ಟೆಂಟ್ ಕಂಪನೀಸ್, ಒಂದು ಎಕ್ಸ್ಚೇಂಜ್, ಇನ್ನೊಂದು ಡೆಪಾಸಿಟರಿ. ಇವುಗಳಿಲ್ಲದೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ವ್ಯವಹಾರನೇ ಮಾಡೋಕ್ಕಾಗೋದಿಲ್ಲ. ಈಗ NSE ಬಂದ್ರೆ NSE ಒಂದು ಸೇರ್ಕೊಳ್ಳುತ್ತೆ ಜೊತೆಗೆ, ನಂತರ ಮುಂದಿನ ದಿನಗಳಲ್ಲಿ NSDL ಬಂದ್ರೆ ಅದು ಕೂಡ ಈ ಲಿಸ್ಟ್ಗೆ ಸೇರ್ಕೊಳ್ಳುತ್ತೆ. ಎರಡು ಕೂಡ ಸೇಮ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಖಂಡಿತ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಕಳೆದ 2-3 ದಿನದಿಂದ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇರ್ಬೋದು. ಇನ್ ಕೇಸ್ ನಾವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ 3.5% ಪಾಸಿಟಿವ್ ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 9% ಡೌನ್ ಇದೆ ಪರ್ಫಾರ್ಮೆನ್ಸ್. ಹಾಗಂತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಖಂಡಿತ ಒಳ್ಳೆ ಸ್ಟಾಕ್. ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 54% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 165 ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 1400% ಇದೆ. ಹಾಗೆ ಮ್ಯಾಕ್ಸಿಮಮ್ 1000% ರಿಟರ್ನ್ಸ್ ಇದೆ. 2017ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಮಧ್ಯೆ ನೋಡಬಹುದು ಯಾವ ರೀತಿ ಕರೆಕ್ಷನ್ ಕೂಡ ಕಂಡು ಬಂದಿತ್ತು ಅಂತ. ಮೋರ್ ದೆನ್ 40% ಡೌನ್ ಕೂಡ ಆಗಿತ್ತು ಸ್ಟಾಕ್. ಆನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು CDSL ಅನ್ನು ಕೂಡ. ಬಿಸ್ನೆಸ್ ವೈಸ್ ಖಂಡಿತ ಇತ್ತೀಚಿನ ದಿನಗಳಲ್ಲಿ ಸ್ಟಾಕ್ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗ್ತಿರೋದು ಈ ಕಂಪನಿಗಳಿಗೆ ಅಡ್ವಾಂಟೇಜ್ ಅನ್ನು ತಂದು ಕೊಡ್ತಿದೆ. ಸೊ ಹಾಗಾಗಿನೇ ಕಂಪನಿಗಳ ರೆವಿನ್ಯೂ, ನೆಟ್ ಪ್ರಾಫಿಟ್ ಎಲ್ಲಾನು ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇರೋದು. ಸೊ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಸ್ಟಡಿ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡಬಹುದು. ಯಾಕಂದ್ರೆ ಇನ್ನು ಸಾಕಷ್ಟು ಗ್ರೋತ್ ಅವಕಾಶ ಇದೆ. ನಾವು ಡಿಮ್ಯಾಟ್ ಅಕೌಂಟ್ಗಳ ಸಂಖ್ಯೆಯನ್ನು ನೋಡಿದ್ರೆ ಜಸ್ಟ್ 16 ಕೋಟಿ ಇದೆ ಅಷ್ಟೇ. ಈಗ 140 ಕೋಟಿ ಜನಸಂಖ್ಯೆಗೆ 16 ಕೋಟಿ ಅಕೌಂಟ್ಸ್ ಇದೆ. ಅದರಲ್ಲೂ ಆಕ್ಟಿವ್ ಎಷ್ಟಿದೆಯೋ, ಇನ್ಆಕ್ಟಿವ್ ಎಷ್ಟಿದೆಯೋ ಗೊತ್ತಿಲ್ಲ. ಹಾಗಾಗಿ ಬೆಳೆಯುವಂತ ಅವಕಾಶ ಅಂತೂ ಇದೆ. ಜೊತೆಗೆ ನಮ್ಮ ಜನರಲ್ಲೂ ಕೂಡ ಅವೇರ್ನೆಸ್ ಜಾಸ್ತಿ ಆಗ್ತಾ ಇದೆ ಇನ್ವೆಸ್ಟ್ಮೆಂಟ್ ಮಾಡೋದ್ ಬಗ್ಗೆ. ಹಾಗಾಗಿ ಗ್ರೋತ್ ಅವಕಾಶ ಈ ಕಂಪನಿಗಳಿಗೆ ಇದ್ದೇ ಇರುತ್ತೆ. ಸೊ ನಾಲ್ಕು ಸ್ಟಾಕ್ ಗಳನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. NSE ಅಂತೂ ಇನ್ನೂ ಲಿಸ್ಟ್ ಆಗಿಲ್ಲ, NSDL ಕೂಡ. ಬಟ್ ಸದ್ಯಕ್ಕೆ ಈ ಎರಡು ಸ್ಟಾಕ್ ಗಳಿದಾವೆ, BSE and CDSL. ಮುಂದಿನ ದಿನಗಳಲ್ಲಿ ಬಹುಶಃ NSE and BSE, sorry, BSE ಅಲ್ಲ, NSDL ಕೂಡ ಸೇರ್ಕೊಳ್ಳುತ್ತೆ. ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ನೋಡೋಣ ಅಫಿಷಿಯಲ್ ನ್ಯೂಸ್ ಯಾವಾಗ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.